ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಕನ್ನಡ ನಾಡಿನ ಉದ್ದಗಲಕ್ಕೂ ನಡೆದಾಡಿ ಹೋಗಿ ತಾನು ಕಂಡಂಥ ಕಹಿ ಸಿಹಿ ಸತ್ಯಗಳನ್ನು ತನ್ನ ತುಂಡು ತ್ರಿಪದಿಗಳ ಮೂಲಕ ಬರೆದಿಟ್ಟು ಕನ್ನಡ ನಾಡಿನ ಸಾರಸ್ವತ ಲೋಕಕ್ಕೆ ಮಹದುಪಕಾರವನ್ನು ಮಾಡಿ ಹೋಗಿರತಕ್ಕಂಥ ಸರ್ವಜ್ಞ ಕವಿ ಬಹಳಷ್ಟು ಸುಂದರವಾಗಿ ಸಾವಿರಾರು ತ್ರಿಪದಿಗಳನ್ನು ಎಲ್ಲ ಒಂದು ವಿಷಯಗಳ ಮೇಲೆ ಬರೆದಂಥವರಾಗಿದ್ದಾರೆ. ಆಡು ಮುಟ್ಟದ ಸೊಪ್ಪಿಲ್ಲ, ಸರ್ವಜ್ಞ ಕವಿ ಬರೀದೇ ಇರತಕ್ಕಂಥ ಕ್ಷೇತ್ರವಿಲ್ಲ ಅನ್ನುವ ರೀತಿಯೊಳಗ ಎಲ್ಲ ಕ್ಷೇತ್ರಗಳ ಕುರಿತಾಗಿಯೂ ಸಹಿತ ಸರ್ವಜ್ಞ ಕವಿ ತನ್ನ ತ್ರಿಪದಿಯನ್ನ ಬರೆದಿದ್ದಾನ. ಹೀಗೆ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ಮತ್ತು ಅತ್ಯಂತ ಬಲಿಷ್ಠವಾದದ್ದು ಯಾವುದು ಅಂತ ಹೇಳಿ ವಿಚಾರ ಮಾಡುವಂಥ ಸಂದರ್ಭದೊಳಗ ಸರ್ವಜ್ಞ ಕವಿ ಬರಿತಾನ, ಈ ಜಗತ್ತಿನಲ್ಲಿ ಅತ್ಯಂತ ಬಲಿಷ್ಠವಾದದ್ದು ಯಾವುದು ಅಂದ್ರ ಬುದ್ಧಿ ಅಂತ ಹೇಳಿ. ಒಂದು ಕಡೆ ಬುದ್ಧಿ ಅಂತ ಬರಿತಾನ, ಆದ್ರ ಆ ಬುದ್ಧಿ ಇದ್ರೆ ಉಪಯೋಗ ಇಲ್ಲ. ಆ ಬುದ್ಧಿ ಎದರ ಮೂಲಕ ವ್ಯಕ್ತವಾಗ್ತತಿ ಅಂತಂದ್ರ ಮಾತಿನ ಮೂಲಕ ವ್ಯಕ್ತ ಆಗ್ತತಿ. ಆದ್ದರಿಂದ ಜಗತ್ತಿನಲ್ಲಿ ಅತ್ಯಂತ ಬಲಿಷ್ಠವಾದದ್ದು ಯಾವುದು ಅಂತಂದ್ರ ಬುದ್ಧಿ. ಆದ್ರ ಅತ್ಯಂತ ಪ್ರಬಲವಾದದ್ದು, ಅತ್ಯಂತ ಪರಿಣಾಮಕಾರಿಯಾದದ್ದು ಯಾವುದು ಅಂತಂದ್ರ ಮಾತು ಅಂತ ಹೇಳಿ ಸರ್ವಜ್ಞ ಕವಿ ಕಂಡುಕೊಂಡಿದ್ದ. ಹೀಗಾಗಿ ತನ್ನ ಮಾತುಗಳನ್ನ, ಕಂಡು ತುಂಡು ಮಾತುಗಳನ್ನ ಬರೆಯುವಂತ, ಮಾತನಾಡುವಂತ ಒಂದು ರೂಢಿಯನ್ನು ಇಟ್ಕೊಂಡಿರ್ತಕ್ಕಂಥ ಆ ಸರ್ವಜ್ಞ ಕವಿ ಮಾತಿನ ಕುರಿತಾಗಿ ಬಹಳಷ್ಟು ತ್ರಿಪದಿಗಳನ್ನ ಬರೆದಿದ್ದಾನ. ಮಾತು ಮಾತಿಗೆ ಆತು ಮಾತು ಕೋಟಿಗಳುಂಟು, ಮಾತಾಡಿ ಮನಕೆ ಮುನಿಸಕ್ಕು ಮಾತಿನಲ್ಲಿ ಸೋತವನೇ ಜಾಣ ಸರ್ವಜ್ಞ ಅಂಥೇಳಿ. ಅಂದ್ರ ಕೇವಲ ಒಂದು ತ್ರಿಪದಿಯನ್ನ ನಮ್ಮ ಜೀವನದೊಳಗ ಅಳವಡಿಕೆ ಮಾಡ್ಕೊಂಡು ಬಿಟ್ರೆ ನಾವು ಜೀವನದೊಳಗೆ ಎಂದೂ ಸಹಿತ ತೊಂದರೆಯನ್ನ, ಎಂದೂ ಸಹಿತ ದುಃಖವನ್ನ, ಎಂದೂ ಸಹಿತ ಕಷ್ಟವನ್ನ ಅನುಭವಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಬರಿತಾನ. ಮಾತ್ರ ಇಂಥ ಮಾತು ಹೆಂಗ ಮೊದ್ಲೇಕ ಹುಟ್ಟಿ ಬೆಳ್ಕೊಂತ ಬಂತು ಅಂತ ಅನ್ನೋದನ್ನ ಬರಿತಾನ. ಮಾತು ಮಾತಿಗೆ ಆತು. ಒಬ್ಬರು ಯಾರ್ಯಾರು ಮಾತಾಡಿದ್ರ ಅವ್ರ ಮಾತು ಕೇಳಿ ನಾವು ಮಾತಾಡ್ತೇವೆ, ಹಿಂಗ ಇವ್ರ ಮಾತು ಕೇಳಿ ಮತ್ತೆ ಅವ್ರು ಮಾತಾಡ್ತಾರ. ಅದಕ್ಕ ಮಾತು ಮಾತಿಗೆ ಆತು ಮಾತು ಕೋಟಿಗಳುಂಟು. ಒಂದೇಕ್ ಪ್ರಾರಂಭ ಆಗಿದ್ದು ಒಂದ ಮಾತಾದ್ರ ಅದು ಬೆಳೆದು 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 ಒಂದು ಹೋಗಿ ಕೋಟ್ಯಾನು ಕೋಟಿ ಮಾತುಗಳಾದವು ಅಂತ. ಅದಕ್ಕ ಮಾತು ಮಾತಿಗೆ ಆತು ಮೋತ್ ಮಾತು ಕೋಟಿಗಳುಂಟು, ಮಾತಾಡಿ ಮನಕ್ಕೆ ಮುನಿಸಕ್ಕು. ಮಾತಾಡಿ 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 ಕೊನೆಗೆ ಏನಾಗ್ತದಪ್ಪ ಅಂತಂದ್ರ ಎಲ್ಲಾ ಸಾಕಾಗಿ ಇವನ್ ಕೂಡಿ ಯಾಕಾರ ಮಾತಾಡಕತ್ನೋ ಮಾರಾಯ, ತೆಲಿಬ್ಯಾನಿ ಮನುಷ್ಯ ಅದಾನ ಅಂತಕ್ಕಂಥ ಒಂದು ಬೇಸರ ಉಂಟಾಗಿ ಸಿಟ್ಟು ಬರಾಕ್ ಪ್ರಾರಂಭ ಆಗ್ತದಂತ.
ಮಾತಾಡಿ ಮನಕ್ಕೆ ಮುನಿಸಕ್ಕೂ ಮಾತಿನಲ್ಲಿ ಸೋತವನೇ ಜಾಣ ಸರ್ವಜ್ಞ. ಅದಕ್ಕೆ ಜಾಣನಾದವ ಏನ್ ಮಾಡ್ತಾನಂದ್ರ ಮಾತಿನ ಕೂಡ ಮಾತು ಬೆಳ್ಸಾಕ್ ಹೋಗೋದಿಲ್ಲ. ಮಾತಿನೊಳಗ ತಿರುಳಿದ್ರ, ಮಾತಿನೊಳಗ ಅರ್ಥ ಇದ್ರ, ಮಾತಿನೊಳಗ ಗಂಭೀರತೆ ಇದ್ರ ಅವ ಏನ್ ಜಾಣನಾದವ ಏನ್ ಮಾಡ್ತಾನಂದ್ರ ಮಾತಾಡ್ತಾನ. ಯೋಗ್ಯವಾದದ್ದು ತನ್ನ ಬದುಕಿಗೆ ಏನಾದ್ರೂ ಬೇಕಾದದ್ದಂಥದ್ದು ಆ ಮಾತಿನೊಳಗಿದ್ರ ಅವ ಮಾತಾಡ್ತಾನ. ಇಲ್ಲ ಅಂದ್ರ ಅದು ಏನೂ ನಿರರ್ಥಕವಾಗಿತ್ತು, ಅದು ಏನೂ ಉಪಯೋಗ ಇದ್ದಿದ್ದಿಲ್ಲ ಬದುಕಿಗೆ ಅಂತಂದ್ರೆ ಏನ್ ಮಾಡಿಬಿಡ್ತಾನಂದ್ರ ಆ ಜಾಣನಾದವ ಏನ್ ಮಾಡ್ತಾನಂದ್ರ ತಾನು ಮಾತಿನೊಳಗ ನಾನಾ ಸೋತ್ ಹೋದ್ನಿಪ್ಪ ನಿನ್ನ ಮುಂದೆ ಅಂತ ಹೇಳಿ ತನ್ನ ಸೋಲನ್ನು ಒಪ್ಪಿಕೊಂಡು ಬಿಡ್ತಾನಂತ. ಅದಕ್ಕಾಗಿ ಮಾತು ಮಾತಿಗೆ ಆತು ಮಾತು ಕೋಟಿಗಳುಂಟು, ಮಾತಾಡಿ ಮನಕ್ಕೆ ಮುನಿಸಕ್ಕು ಮಾತಿನಲ್ಲಿ ಸೋತವನೇ ಜಾಣ ಸರ್ವಜ್ಞ. ಅದಕ್ಕೆ ನಮ್ಮ ಜೀವನದೊಳಗೆ ನಾವು ಸುಖವಾಗಿರ್ಬೇಕು ಅಂದ್ರ, ನಮಗ ಜಗಳ ತಂಟೆ ತಕರಾರುಗಳು ಏನೂ ಬರಬಾರ್ದು ಅಂತಂದ್ರ ನಾವೇನು ರೂಢಿ ಮಾಡ್ಕೊಳ್ಬೇಕು ಅಂದ್ರ ಮಾತಿನೊಳಗ ಸೋಲುವುದನ್ನ ಕಲಿಬೇಕು. ಯಾರಾದ್ರೂ ಒಂದು ಮಾತು ಜಾಸ್ತಿ ಅಂದ್ರ ಅದ್ರ ಕೂಡ ನಿಲ್ಲಬಾರ್ದು ಹೊರತು ನಾವೇನ್ ಮಾಡ್ಬೇಕಂದ್ರ ನಮ್ಮನ್ನ ನಾವು ಸಮಾಧಾನ ಮಾಡಿಕೊಂಡು ಏನ್ ಮಾಡಿಬಿಡ್ಬೇಕಂದ್ರ ಸೋತು ಬಿಡ್ಬೇಕು, ಸೋಲನ್ನ ಒಪ್ಕೊಂಡು ಶರಣಾಗತರಾಗಬೇಕು ಅಂತಕ್ಕಂಥದ್ದು. ಇದರಿಂದ ಏನ್ ಲಾಭ ಅಂತ ಅಂದ್ರೆ ಬಹಳಷ್ಟು ಲಾಭಗಳದಾವ. ಮುಂದೆ ಬರ್ತಕ್ಕಂಥ ತೊಂದರೆ, ಮುಂದೆ ಬರ್ತಕ್ಕಂಥ ವೈಷಮ್ಯ, ದ್ವೇಷ, ಹೊಟ್ಟೆ ಕಿಚ್ಚು ಇವೆಲ್ಲವೂ ಸಹಿತ ಏನಾಗ್ಬಿಡ್ತಾವ ಅಂದ್ರ ತಪ್ಪಿ ಹೋಗ್ಬಿಡ್ತಾವ. ಎದರಿಂದ? ಕೇವಲ ನಾವು ಮಾತಿನೊಳಗ ಸೋಲುವುದ್ರಿಂದ ಈ ಎಲ್ಲ ಮುಂದೆ ಬರ್ತಕ್ಕಂಥ ಘನಘೋರವಾದ ಅಪಾಯಗಳು ಏನಾಗ್ಬಿಡ್ತಾವ ಅಂದ್ರ ತಪ್ಪಿ ಹೋಗ್ತಾವ. ಅದರಿಂದ ನಮ್ಮ ಜೀವನ ಬಹಳ ಸುಂದರವಾಗಿ ನಡೆಯುವಂಥದ್ದು ಆಗಿ ಆಗ್ತತಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.